ಚಿತ್ರ ರ್ಯಾಂಬೋ ಹಾಡು ಕಣ್ಣ ಮುಚ್ಚೆ. ಕಣ್ಣ ಮುಚ್ಚೆ ಕಾಡೆಗೂಡೆ ಆಟ ನಮ್ಮ ಬಾಳು, ಯಾರ ನೆಲೆ ಏನೇನಿದೆ ಬಲ್ಲೋರ್ಯಾರು ಹೇಳು. ಕಣ್ಣ ಮುಚ್ಚೆ ಕಾಡೆಗೂಡೆ ಆಟ ನಮ್ಮ ಬಾಳು, ಯಾರ ನೆಲೆ ಏನೇನಿದೆ ಬಲ್ಲೋರ್ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಸವ ಚಿತೆ ಏರುತ್ತಿದೆ, ವ್ಯಥೆ ಜೊತೆ ಕತೆ ಮುಗಿದಿದೆ. ವಿಧಿಯ ನಾಟಕ, ವಿಧಿಯ ನಾಟಕ, ಓ ವಿಧಿಯ ನಾಟಕ, ನನ್ನ ಬದುಕು ಸೂತಕ. ಓ ಮರೆತರೆ ನಿನ್ನ ಜಗದ ಜನರು, ಇರೋದೊಂದು ತಾಯಿ ಮಡಿಲು, ತೊರೆದರೆ ಹೇಗೆ ಹೆತ್ತ ಕರುಳು, ಕೇಳೋರ ನಿನ್ನ ಅಳಲು. ಸುರಿವ ಕಣ್ಣೀರಲ್ಲಿ ಮನಸ್ಸಿನ ನೋವಿದೆ, ಒಲವಿನ ಸಮಾಧಿಯಲ್ಲಿ ಹೃದಯದ ನೋವಿದೆ. ಕೊನೆ ಆಗುತ್ತಿದೆ ಯಾತ್ರೆ ಹೆಜ್ಜೆ ಇಡುವ ಮುನ್ನ, ತೆರೆ ಇಲ್ಲದ ಜಾತ್ರೆ ಮುಗಿದಿದೆ. ವಿಧಿಯ ನಾಟಕ, ವಿಧಿಯ ನಾಟಕ, ಓ ವಿಧಿಯ ನಾಟಕ, ನನ್ನ ಬದುಕು ಸೂತಕ. Thank you. ಚಿತ್ರ ಜಾಕಿ ಹಾಡು ಎರಡು ಜಡೆಯನ್ನು. ಎರಡು ಜಡೆಯನ್ನು ಎಳೆದು ಕೇಳುವೆನು, ನೀ ಸ್ವಲ್ಪ ನಿಲ್ಲಬಾರದೆ. ಎರಡು ನೆರಳಿಗೆ ನಾವಿಬ್ಬರು ಒಂದೇ, ಬಳಿ ನೀನು ಬರಬಾರದೆ. ನೀ ದೂರ ನಿಂತಾಗ ಬಾಯೆಂದು ನಾ ನಿನ್ನ ಕೂಗುವುದು ಚಟವೆಲ್ಲದೆ. ಇಷ್ಟೊಂದು ಒಲವಲ್ಲಿ ನಿನ್ನ ನೀಲ ತೋಳನ್ನು ಬಯಸುವುದು ಹಿತವಲ್ಲವೇ. ಎರಡು ಕಂಗಳಿಗೆ ಮುತ್ತು ನೀಡುವೆನು, ನೀನಿಲ್ಲಿ ಬರಬಾರದೆ. ಎಲ್ಲ ಕನಸನ್ನು ಒಂದೇ ನೆರಳಲ್ಲಿ ಸಾಲಾಗಿ ಇಡಬಾರದೆ. ಬಾಯಿಯ ನೀ ನಿಂತ ಗಳಿಗೆಯಲ್ಲಿ ಮಳೆಯೊಂದು ತಾನಾಗಿ ಬರಬಾರದೆ. ಆಯಾದ ಸಂಜೆಯಲ್ಲಿ ಹೊಸ ಮನಸ್ಸು ಬಂದಾಗ ನೀನೊಮ್ಮೆ ಸಿಗಬಾರದೆ. ಓ ನೀನಿಲ್ಲದಾಗ ನಾ ಕಂಡ ಕನಸು ಅತಿಯಾಗಿ ನೆನಪಾಗದೆ. ಬಿಡಿದ ಕಂಗಳಿಗೆ ಮುತ್ತು ನೀಡುವೆನು, ನೀನೆಲ್ಲಿ ಇರಬಾರದೆ. ಎಲ್ಲ ಕನಸನ್ನು ಒಂದೇ ನೆರಳಲ್ಲಿ ಸಾಲಾಗಿಡಬಾರದೆ, ಓ ಸಾಲಾಗಿಡಬಾರದೆ.
ನಾ ತುಂಬ ನಗುವಾಗ ಈ ಕೆನ್ನೆ ಮೇಲೊಂದು ಚುಕ್ಕಿ ನೀಡಬಾರದೆ? ಖುಷಿಯಲ್ಲಿ ನಿನಗೂ ಮಗುವಂತೆ ಬಿಗಿದಪ್ಪಿ ನಾ ಬಿಕ್ಕಿ ಅಳಬಾರದೆ? ನಿನ್ನೊಂದು ಕನಸು ನಿನ್ನಿಂದಲೇ ಮನಸ್ಸು ಕಲಿಯೊಂದು ಮಜವಾಗಿದೆ. ಎರಡು ಜಡಿಯನ್ನು ಎಳೆದು ಕೇಳುವೆನು, ನೀ ಸ್ವಲ್ಪ ನಿಲ್ಲಬಾರದೆ? ಎರಡು ನೆರಳಿಗೆ ನಾವಿಬ್ಬರು ಬಳಿ ಬಂದು ನೀನು ಬರಬಾರದೆ? ನೀ ದೂರ ನಿಂತಾಗ ಬಾಯೆಂದು ನಿನ್ನ ಕೂಗುದು ಚಟವಲ್ಲವೇ? ಇಷ್ಟೊಂದು ಒಲವೆಲ್ಲಿ ನಿನ್ನ ನೀಲ ತೋಳನ್ನು ಬಯಸುವುದು ಹಿತವಲ್ಲವೇ? ಎರಡು ಕಂಗಳಿಗೆ ಮುತ್ತು ನೀಡುವೆನು, ನೀನಿಲ್ಲಿ ಬರಬಾರದೆ? ಎಲ್ಲ ಕನಸನ್ನು ಒಂದೇ ನೆರಳಲ್ಲಿ ಸಾಲಾಗಿಡಬಾರದೆ? Thank you. ಚಿತ್ರ ಬಂಗಾರ ಸಣ್ಣ ಬಂಗಾರ ಮನುಷ್ಯ. ಒಂದಾನೊಂದು ಊರಲ್ಲಿ ಒಬ್ಬ ರಾಜವಿದ್ದನು. ಊರ ಮನೆ ಮನೆಯ ಬೆಳಕಾಗೆ ಇದ್ದನು. ಜನಕ್ಕಾಗೆ ಕನಸು ಕೋಟೆ ಕಟ್ಟಿದ. ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು. ನಾನು ನನ್ನದನ್ನುವ ಆಸೆ ಕಟ್ಟಿ ಇಟ್ಟನು. ಅವನೇ ನಮ್ಮ ಮಣ್ಣಿನ ಮಗ. ಅಲೆದ ಹೆಸರು ನೂರ ಯುಗ, ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ. ಒಂದು ಮುತ್ತಿನ ಕತೆ, ಮುತ್ತು ರಾಜನ ಕತೆ, ನೀ ಹೋಗೋ ದಾರಿಗೆ ಹೂ ಬಿತ್ತಿದ ಕತೆ, ನಿನ್ನಾಲೆ ನಂಬು ಬದುಕೋ ಕಂತ. ಯುವರಾಜ ನೀನು ರಾಜವಂಶದವನು, ಒಳ್ಳೆತನಕ್ಕಿರುವ ಒಳ್ಳೆ ಮನೆಯವನು. ಕಾದರೆ ನೋಡಲು ನಿನ್ನ ಮುಖ, ತಿಳಿಯುವವರ ಕಷ್ಟ ಸುಖ, ಭೋಗವ ಬಿಟ್ಟವ ಬಂಗಾರದ ಮನುಷ್ಯ. ಒಂದಾನೊಂದು ಊರಲ್ಲಿ ಒಬ್ಬ ರಾಜವಿದ್ದನು, ಊರ ಮನೆ ಮನೆಯ ಬೆಳಕಾಗಿ ಇದ್ದನು. Thank you so much. Chitra CBI Shankar, ಹಾಡು ಗೀತಾಂಜಲಿ. ಗೀತಾಂಜಲಿ ಹಾಲುಗನ್ನಿಗೆ ಬಾರೆಗನ್ನಿಗೆ ನಮ್ಮೂರ ಹೆಣ್ಣಿಗೆ, ಪುಷ್ಪಾಂಜಲಿ ತೊಂಡ ಹೆಣ್ಣಿಗೆ, ಬಾಳೆ ಬಿಂದಿಗೆ ದಾಳಿಂಬೆ ಹೆಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ.
ನೀರಂಗಲಿನೇ ಮೈ ಮೇಲೆ ಜಾರಿ ಹೋಗಲು, ಗಾಜಂಗಲಿನೇ ನೀ ಅಂದ ನಿನ್ನ ಹೊತ್ತುಕೊಂಡು ಹೋಗಲು. ಓ ಕನಕಾಂಬರ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರ ನೀ ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಆಲುಗಣ್ಣಿಗೆ ಬಾರಿಗಣ್ಣಿಗೆ ನಮ್ಮೂರ ಹೆಣ್ಣಿಗೆ, ಪುಷ್ಪಾಂಜಲಿ ತುಂಡ ಹಣ್ಣಿಗೆ ಬಾಳೆ ಬಿಂದಿಗೆ ದಾಳಿಂಬೆ ಹಣ್ಣಿಗೆ. ಓ ಕನಕಾಂಬರ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರ ನೀನು ಬಾರದೆ ಉತ್ಸವ ಸಾಗಲ್ಲ. Thank you so much.